ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮತ್ತು ಭೂಮಾಲೀಕರ ಜಂಟಿ ಸಹಭಾಗಿತ್ವದಲ್ಲಿ ಬಡಾವಣೆ ಅಭಿವೃದ್ಧಿ ಯೋಜನೆ ಮತ್ತು ಪ್ರಾಧಿಕಾರದ ಜಾಗೃತ ದಳ ರಚಿಸುವ ಕುರಿತು ನವೆಂಬರ್ 6ರಂದು ನಡೆದ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಲಾಗಿದೆ ಎಂದು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಎಚ್ವಿ ರಾಜೀವ್ ತಿಳಿಸಿದರು. ನಗರಾಭಿವೃದ್ಧಿ ಪ್ರಾಧಿಕಾರದ ತಮ್ಮ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದ ಅವರು, ಜಂಟಿ ಸಹಭಾಗಿತ್ವದಡಿಯಲ್ಲಿ ಅಭಿವೃದ್ಧಿಪಡಿಸಲು ಉದ್ದೇಶಿಸಿರುವ ಯೋಜನೆಗಳನ್ನು ಸಂಬಂಧಪಟ್ಟ ಎಲ್ಲ ಭೂಮಾಲೀಕರೊಂದಿಗೆ ಒಡಂಬಡಿಕೆ ಮಾಡಿಕೊಂಡ 18 ತಿಂಗಳೊಳಗೆ ಯೋಜನೆ ಪೂರ್ಣಗೊಳಿಸಲಾಗುವುದು ಎಂದರು.
ಹೇಳೋದು ಅಂದರೆ, ಕಾನೂನು ಸ್ಪಷ್ಟವಾಗಿ ಇಷ್ಟು ಪರ್ಸೆಂಟ್ ಪಾರ್ಕು, ಇಷ್ಟು ಪರ್ಸೆಂಟ್ CA ಇದು ಅಂತಿದೆ. ಅದನ್ನು ಮೀರಿದಂಥ ಪ್ರದೇಶಗಳಲ್ಲಿ ಲೋಪ ಎಲ್ಲಾರು ಆಗಿದ್ರೆ ಅದ್ರ ಬಗ್ಗೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಳೋಕ್ಕೆ ನಾವಿದ್ದೀವಿ. ಆದರೆ ನಮ್ಮ ಈ ಅವಧಿಗಳಲ್ಲಿ ಎಲ್ಲ ನಿಯಮಗಳನ್ನು ಪಾಲಿಸಿದಂಥವ್ರಿಗೆ ಮಾತ್ರ ನಾವು ಇಂಥ ಅನುಮೋದನೆಗಳನ್ನ ಕೊಡುವಂಥದ್ದಲ್ಲಿ ತುಂಬ ಸ್ಪಷ್ಟವಾಗಿದ್ದೀವಿ. ಆ ದಿಕ್ಕಿನಲ್ಲಿ ಹೆಜ್ಜೆಗಳನ್ನ ಹಾಕ್ತಾ ಇದ್ದೀವಿ. ಒಂದನೇದು. ಎರಡನೇದು, ಬಡಾವಣೆ ನಿರ್ವಹಣೆ ಜವಾಬ್ದಾರಿ ಅರ್ಬನ್ ಲೋಕಲ್ ಬಾಡಿಗಳಿಗೆ ಬರ್ತವೆ, ನಾರ್ಮಲ್ ಕಾರ್ಪೊರೇಷನ್ಗೆ. ಕಾರ್ಪೊರೇಷನ್ ಹ್ಯಾಂಡಿಂಗ್ ಓವರ್ಗೆ ನಾನು ಹೇಳ್ದಂಗೆ ಬಡಾವಣೆ ಮಾಡಿದಾಗ ಸುಸ್ಥಿತಿಯಲ್ಲಿ ಇರ್ತವೆ. ಹತ್ತಾರು ವರ್ಷದ ನಂತರ ಒಂದಷ್ಟು ಸಮಸ್ಯೆಗಳು ಬರ್ತವೆ. ರೋಡ್ ಕಿತ್ತೋಗುತ್ತೆ, ವಾಟರ್ ಪ್ರಾಬ್ಲಮ್ ಆಗುತ್ತೆ, ಬೋರ್ವೆಲ್ ನಿಂತಿವೆ. ಇವೆಲ್ಲ ನೀವೇನು ಹೇಳ್ತೀರೋ ಅದು ನಾನು ಕೂಡ ಹತ್ತಿರದಿಂದ ಕೇಳಿದವನೇ. ಆದ್ದರಿಂದ ನನಗೆ ಗೊತ್ತಿರೋದ್ರಿಂದ ಈ ಅರ್ಬನ್ ಲಿಮಿಟ್ಗೆ, ಕಾರ್ಪೊರೇಷನ್ ಲಿಮಿಟ್ಗೆ ತರುವಂಥ ಪ್ರಯತ್ನ ನಾನು ಕೂಡ ಸೇರಿ ಸರ್ಕಾರದೊಂದಿಗೆ ಒಂದಷ್ಟು ಚರ್ಚೆ ಮಾಡಿದ್ವಿ. ಅದಿಲ್ಲ ಅಂದರೆ ಒಂದಷ್ಟು ನಗರಸಭೆಗಳು ಮತ್ತೊಂದು ಆಗುವಂಥ ಹಂತದಲ್ಲಿ ಸರ್ಕಾರದಲ್ಲಿ ಚರ್ಚೆಗಳಾಗ್ತಿವೆ. ಅದಕ್ಕೆ ಆ ಬಾಡಿಗಳ ಮುಖಾಂತರ ಅದು ನಿರ್ವಹಣೆ ಮಾಡೋ ಪ್ರಯತ್ನವನ್ನು ಮಾಡ್ತೀವಿ. ತೆರಿಗೆಯಲ್ಲಿ ಮಹಾನಗರ ಪಾಲಿಕೆ ತಗೊಳ್ಳೋ ತೆರಿಗೆನೇ ಬೇರೆ, ನಾವು ತಗೊಳ್ಳೋ ತೆರಿಗೆನೇ ಬೇರೆ ಅನ್ನೋದು ತುಂಬ ಸ್ಪಷ್ಟವಾಗಿದೆ. ನಾವು ನಾಮಿನಲ್ ತೆರಿಗೆಯನ್ನು, ಯಾಕೆಂದರೆ ಡಾಕ್ಯುಮೆಂಟೇಷನ್ ಲೀಗಾಲಿಟಿಯನ್ನು ಕಂಟಿನ್ಯೂ ಮಾಡೋ ದೃಷ್ಟಿಯಲ್ಲಿ ಮುಂದುವರಿಸಿದ್ದೀವಿ.